ಹಾಯ್ ಹಲೋ, ಮತ್ತೊಮ್ಮೆ ಸ್ಫೂರ್ತಿ ಅಕಾಡೆಮಿ ಶಿಕಾರಿಪುರದಿಂದ ಸ್ನೇಹಿತರೆ, ಇವತ್ತು ಮತ್ತೊಂದು ಅದ್ಧೂರಿಯಾದಂಥ ಪ್ರಶ್ನೆ ನಿಮ್ಮ ಮುಂದೆ ತಂದಿದ್ದೇನೆ. ಕ್ಲಾಸ್ ಫೈವ್ ನೀವು ನೋಡ್ತಾ ಇರಬಹುದು, K A S twenty ಟ್ವೆಂಟಿನಲ್ಲಿ ಕೇಳಿರ್ತಕ್ಕಂತಹ ಒಂದು ಅಮೂಲ್ಯವಾದಂಥ ಪ್ರಶ್ನೆ ಇದು. ಸೊ ಪ್ರಶ್ನೆಯಲ್ಲಿ ಕೇಳಲ್ಪಟ್ಟಂತ ವಿಚಾರ ಏನಪ್ಪಾ ಅಂತಂದ್ರೆ, ಅಲಹಾಬಾದ್ ಸ್ತಂಭ ಶಾಸನವು ಸಮುದ್ರಗುಪ್ತನ ದಿಗ್ವಿಜಯಗಳಿಗೆ ಹೆಸರುವಾಸಿಯಾಗಿದೆ ಅಂತ. ಈ ಕೆಳಗಿನ ಯಾವ ಹೇಳಿಕೆಗಳು ಇದಕ್ಕೆ ಸರಿಯಾಗಿದೆ ಅಂತ ಕೇಳಿದ್ರು. ಎ ಆಪ್ಷನ್ ಹೀಗೆ ಕೊಟ್ಟಿದ್ರು ನೋಡಿ, ಅವನು ಕಾಮರೂಪದ ಸಮತಾಟ ಮುಂತಾದ ಗಡಿರಾಜರುಗಳನ್ನು ವಿನಯಪೂರ್ವಕವಾಗಿ ಗೌರವ ಸಲ್ಲಿಸಿ ಕಪ್ಪ ಕಾಣಿಕೆಗಳನ್ನು ಅವನಿಗೆ ನೀಡುವಂತೆ ಮಾಡಿದನು ಅಂತಿದೆ. ಎರಡನೇದು ಆಪ್ಷನ್ ಇದೆ, ಶಕರನ್ನು ಮುರುಂಡರನ್ನು ಯುದ್ಧದಿಂದ ಹೊರಹಾಕಿದನು ಅಂತಿದೆ. ಮೂರನೇದು, ಪಾಲಕ ಕೊಟ್ಟೂರ ಮತ್ತು ಅವಮುಕ್ತದ ರಾಜರನ್ನು ಸೋಲಿಸಿ ಸೆರೆ ಹಿಡಿದು ನಂತರ ಬಿಡುಗಡೆ ಮಾಡಿದನು ಅಂತಿದೆ. ನಾಲ್ಕನೇದು, ಯೌದೇಯ ಮಾದ್ರಕ ಮಾಳ್ವರನ್ನು ನಿರ್ಮೂಲನೆ ಮಾಡಿದನು ಅಂತಿದೆ. ಆಕ್ಚುಲಿ ಈ ಪ್ರಶ್ನೆ ನೀವು ನೋಡಿದ್ರೆ ನಾಲ್ಕು ರೀತಿಯಲ್ಲೂ ಕೂಡ ಸಮುದ್ರಗುಪ್ತ ಮಾಡಿದ ದಿಗ್ವಿಜಯಗಳನ್ನ ಕೊಟ್ಟಿದ್ದಾರೆ. ಆದ್ರೆ ಇಲ್ಲಿ ನಾವು ಕನ್ಸಿಡರ್ ಮಾಡಬೇಕಾಗಿರೋದು ಅಲಹಾಬಾದ್ ಸ್ತಂಭ ಶಾಸನದಲ್ಲಿ ಸಮುದ್ರಗುಪ್ತನ ದಿಗ್ವಿಜಯಗಳಲ್ಲಿ ಇದು ಯಾವುದಕ್ಕೆ ಸಂಬಂಧಪಟ್ಟಿದೆ ಅಂತ ಕೇಳಿದ್ದಾರೆ. ಇವು ನಾಲ್ಕು ಅವನೇ ಮಾಡಿರೋದು, ನಾಲ್ಕು ನಡೆದದ್ದು ಸತ್ಯ. ಆದರೆ ಒಂದನೆಯ ಆಪ್ಷನ್ ಮತ್ತೆ ಮೂರನೇ ಆಪ್ಷನ್ ಏನಿದೆ, ಈ ಎರಡನ್ನು ಮಾತ್ರ ಅಲಹಾಬಾದ್ ಸ್ತಂಭ ಶಾಸನದಲ್ಲಿ ಆ ಸಮುದ್ರಗುಪ್ತನ ದಿಗ್ವಿಜಯಗಳ ಲಿಸ್ಟಲ್ಲಿ ಹೇಳಿದ್ದಾರೆ. ಇನ್ನು ಉಳಿದವೆರಡನ್ನು ಸಮುದ್ರಗುಪ್ತನ ಅಲಹಾಬಾದ್ ಶಾಸನದಲ್ಲಿ ಹೇಳಲ್ಪಟ್ಟಿಲ್ಲ. ಹಾಗಾಗಿ ಇಲ್ಲಿ ನಮ್ಗೆ ಉತ್ತರ ಏನು ಅಂತಂದ್ರೆ ಒಂದು ಮತ್ತೆ ಮೂರು ಮಾತ್ರ ಸರಿ. ಅಲಹಾಬಾದ್ ಸ್ತಂಭ ಶಾಸನವು ಸಮುದ್ರಗುಪ್ತನ ದಿಗ್ವಿಜಯಗಳಿಗೆ ಹೆಸರುವಾಗಿದೆ ಅಂತ ಹೇಳ್ತಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಅಲಹಾಬಾದ್ ಸ್ತಂಭ ಶಾಸನದಲ್ಲಿ ಈ ಎರಡು ಉಲ್ಲೇಖಗಳನ್ನು ಮಾತ್ರ ಕೊಡ್ತಾನೆ. ಹಾಗಾದ್ರೆ ಇದರ ಪೂರ್ಣ ಮಾಹಿತಿಯನ್ನ ನೀವು ತಿಳ್ಕೊಳ್ಬೇಕು ಅಂತಂದ್ರೆ ಸ್ಫೂರ್ತಿ ಅಕಾಡೆಮಿ ನಿಮ್ಗೆ ಈ ತರದ ಅನೇಕ ವಿಡಿಯೋಗಳನ್ನ ಕೊಡ್ತಾನೆ ಇದೆ. ಅದನ್ನ ನೀವು ಎಂಟರ್ಟೈನ್ ಮಾಡ್ತಾ ಇದ್ದೀರಿ, ಚೆನ್ನಾಗಿ ನಿಮ್ಮ ಒಂದು ಡಿಸ್ಕಷನ್ಸ್ ಹೋಗ್ತದೆ ಅನ್ನೋದಾದ್ರೆ ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಬೇಕು. ಹಾಗೆ ಕಾಣ್ತಾ ಇರೋ ಕ್ಯೂ ಆರ್ ಕೋಡನ್ನು ಕೂಡ ನೀವು ಏನ್ ಮಾಡಬೇಕು ಅಂತಂದ್ರೆ ಸಬ್ಸ್ಕ್ರಿಪ್ಷನ್ಸ್ಗೆ ನೀವು ಒಂದಿಷ್ಟು ಹಣಕಾಸನ್ನ ಸಲ್ಲಿಸಿದ್ರೆ ಈ ಚಾನೆಲ್ನ ಬಿಗ್ಗೆಸ್ಟ್ ಡಿಜಿಟಲೈಸ್ ಮಾಡ್ತೀನಿ. ಸ್ನೇಹಿತರೆ, ಇವತ್ತಿನ ಪ್ರಶ್ನೆ ಐದು, ಪ್ರಶ್ನೆ ನಾಲ್ಕರವರೆಗೆ ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ಸ್ ಬಾಕ್ಸ್ ಅಲ್ಲಿ ಇರುತ್ತೆ. ಇದು K A S twenty twenty ಇತಿಹಾಸ ಪ್ರಶ್ನೆ ಪತ್ರಿಕೆ ಆಗಿರ್ತದೆ. ಇದರಲ್ಲಿ ನಾವು ಅಲಹಾಬಾದ್ ಸ್ತಂಭ ಶಾಸನದ ಬಗ್ಗೆ ಮಾತಾಡ್ತೀವಿ, ಸಮುದ್ರಗುಪ್ತನ ದಿಗ್ವಿಜಯಗಳ ಬಗ್ಗೆ ಮಾತಾಡ್ತೀವಿ, ಅವನ ನಾಣ್ಯ ವ್ಯವಸ್ಥೆ ಮತ್ತು ಸಾಹಿತ್ಯದ ಕೊಡುಗೆ ಬಗ್ಗೆ ಈ ವಿಡಿಯೋದಲ್ಲಿ ಮಾತಾಡ್ತೀವಿ. ತುಂಬಾ ಸ್ಪಷ್ಟವಾಗಿ ಈ ವಿಡಿಯೋದಲ್ಲಿ ಏನಿದೆ ಅನ್ನೋದನ್ನು ನಿಮ್ಗೆ ಹೇಳಿದೀನಿ. ಮರಿಬೇಡಿ, ನಮ್ಮ ಕ್ಯೂ ಆರ್ ಕೋಡ್ನ ಸ್ಕ್ಯಾನ್ ಮಾಡ್ಕೊಳ್ಳಿ, ಮತ್ತೆ ಈ ಚಾನೆಲ್ನ ಬಿಗ್ಗೆಸ್ಟ್ ಲೆವೆಲ್ ತರೋದಕ್ಕೆ ನಿಮ್ಮ ಸಹಾಯವನ್ನು ಮಾಡ್ತೀರಾ. ಸೊ ಬನ್ನಿ, ಅಲಹಾಬಾದ್ ಶಾಸನ ಏನ್ ಹೇಳುತ್ತೆ ಅಂತ ನೋಡೋಣ.
ಅಲಹಾಬಾದ್ ಸ್ತಂಭ ಶಾಸನ ಅಂತ ಇರ್ತಾ ಇತ್ತು. ಈಗ ಅಲಹಾಬಾದ್ ಹೆಸರನ್ನ ಪ್ರಯಾಗ್ ಪ್ರಶಸ್ತಿ ಅಂತ ಕೂಡ ಕರೀತಾರೆ. ಓಕೆ, ಈ ಅಲಹಾಬಾದ್ ಅಂತ ಹೆಸರಿಟ್ಟವನು ಯಾರು ಅಂತ ನಿಮ್ಗೆ ಏನಾದ್ರು ಕೇಳಿದ್ರೆ ಮೊಘಲ್ ಚಕ್ರವರ್ತಿ ಅಕ್ಬರ್ ಇದನ್ನ ಅಲಹಾಬಾದ್ ಅಂತ ಹೆಸರಿಟ್ಟಿದ್ದ. ಮುಂಚೆ ಇದಕ್ಕಿದ್ದಿದ್ದು ಪ್ರಯಾಗ್ ಅಂತ ಕೂಡ ಹೆಸರಿತ್ತು. ಈಗ ಇದೇನಾಗಿದೆ ಅಂತಂದ್ರೆ ಪ್ರಯಾಗ್ ರಾಜ್ ಅಂತ ಕೂಡ ಕರಿತೀವಿ, ಪ್ರಯಾಗ್ ರಾಜ್. ಈಗ ನಮ್ಮಲ್ಲಿ ಉತ್ತರ ಪ್ರದೇಶದ ಚೀಫ್ ಮಿನಿಸ್ಟರ್ ಈ ಒಂದು ಹೆಸರನ್ನ ಚೇಂಜ್ ಮಾಡಿದ್ದಾರೆ, ಯೋಗಿ ಆದಿತ್ಯನಾಥ್ ಅವರು. ಸೊ ಈಗ ಅಲಹಾಬಾದ್ ಸ್ತಂಭಶಾಸನದ ರಚನೆಕಾರ ಯಾರು ಅಂದ್ರೆ ಹರಿಶೇಣ. ಈತ ಸಮುದ್ರಗುಪ್ತನ ಆಸ್ಥಾನ ಕವಿ, ಮಂತ್ರಿ ಮತ್ತು ದಂಡನಾಯಕ ಕೂಡ ಹೌದು. ಸೊ ಇವನು ಈ ಶಾಸನವನ್ನ ರಚನೆ ಮಾಡ್ತಾನೆ. ಈ ಶಾಸನವನ್ನ ಮೊಟ್ಟ ಮೊದಲು ಈ ಒಂದು ಸ್ತಂಭವನ್ನ ರೆಡಿ ಮಾಡಿ ಶಾಸನ ಮಾಡಿದ್ದು ಅಶೋಕನ ಕಾಲದಲ್ಲಿ. ಅಶೋಕ ಈ ಶಾಸನವನ್ನ ಕೌಶಂಬಿಯಲ್ಲಿ ನಿರ್ಮಾಣ ಮಾಡಿದ್ದ ಅಂತ ಹೇಳಲಾಗುತ್ತೆ. ಈ ಶಾಸನದಲ್ಲಿ ನಂತರ ಆ ಶಾಸನದ ಕೆಳ ಹಂತದಲ್ಲಿ ಸಮುದ್ರಗುಪ್ತ ಈ ಶಾಸನವನ್ನ ತನ್ನ ದಿಗ್ವಿಜಯಗಳನ್ನ ಹರಿಶೇಣ ಇದರಲ್ಲಿ ಬರೆಸ್ದ ಅಂತ. ಮುಂದೆ ಈ ಶಾಸನವನ್ನ ದೆಹಲಿ ಸುಲ್ತಾನರ ಫಿರೋಜ್ ಶಾ ತೊಗಲಕ್ ಕೌಶಂಬಿಯಿಂದ ಅಲಹಾಬಾದ್ಗೆ ತಂದ ಅಂತ ಕೂಡ ಹೇಳ್ತಾರೆ. ಅಲಹಾಬಾದ್ಗೆ ತಂದಿಟ್ಟಾದ್ಮೇಲೆ ಮೊಘಲ್ ಸಂಸ್ಥಾನಗಳು ಅಧಿಕಾರಕ್ಕೆ ಬಂದಾಗ ಜಹಾಂಗೀರ್ ಕೂಡ ಈ ಶಾಸನದ ಮೇಲೆ ತನ್ನ ಸಾಲುಗಳನ್ನ ಬರೆಸಿದ್ದ ಅಂತ. ಟೋಟಲ್ ಆಗಿ ಇದು ಅಶೋಕನಿಗೂ ಸಂಬಂಧ ನಿರ್ಮಾಣಕಾರ, ನಂತರ ಸಮುದ್ರಗುಪ್ತ ಅದರ ಮೇಲೆ ಬರೆಸಿದವನು, ಫಿರೋಜ್ ಶಾ ತೊಗಲಕ್ ಕೌಶಂಬಿಯಿಂದ ಅಲಹಾಬಾದ್ಗೆ ತಂದು ತನ್ನ ಉಲ್ಲೇಖಗಳನ್ನು ಮಾಡಿದ್ದ. ಆಮೇಲೆ ಜಹಾಂಗೀರ್ ಕೂಡ ಇದನ್ನ ಮಾಡಿದ್ದ. ಬಟ್ ಈ ಹರಿಶೇಣ ಮಾಡಿದಂತಹ ಈ ಶಾಸನದಲ್ಲಿ ನೀವು ನೋಡೋದು ಟೋಟಲ್ ಆಗಿ ಇದು ಶುದ್ಧ ಸಂಸ್ಕೃತ ಭಾಷೆಯಲ್ಲಿ ಬರೆಯಲಾಗಿದ್ದು, ಕೆಲವು ಕಡೆ ನಿಮಗೆ ಬ್ರಾಹ್ಮಿ ಅಂತನೂ ಕೂಡ ಇರುತ್ತೆ, ಅದೇ ಸಂಸ್ಕೃತ ಭಾಷೆಯ ಶುದ್ಧ ರೂಪದಲ್ಲಿದೆ. ಬಟ್ ಇದು ಚಂಪು ಶೈಲಿಯಲ್ಲಿದೆ. ಏನ್ ಚಂಪು ಶೈಲಿ ಅಂತಂದ್ರೆ ಶಾಸನವನ್ನ ಆ ಗದ್ಯ ಪ್ಲಸ್ ಪದ್ಯದ ರೂಪದಲ್ಲಿ ಬರೆಯೋದನ್ನ ಚಂಪು ಶೈಲಿ ಮಾದರಿಗಳು ಅಂತ ಕರಿತೀವಿ. ಹೀಗೆ ಗದ್ಯ ಪದ್ಯ ಮಿಶ್ರಿತವಾದ ಶೈಲಿಯಲ್ಲಿ ಈ ಶಾಸನವನ್ನ ಬರೆಸಲಾಗಿದೆ. ಸೊ ಮತ್ತೆ ಈ ಶಾಸನದ ಬಗ್ಗೆ ನಮ್ಗೆ ಹೇಳಕ್ಕೆ ಹ್ಮ್, ಹೇಳಿಕೆಗಳು ಬೇಕಲ್ವಾ? ಸೊ ಇಲ್ಲೇನಿದೆ ಅಂತಂದ್ರೆ ಸಮುದ್ರಗುಪ್ತ ಆ, ಬಗ್ಗೆ ಈ ಶಾಸನದಲ್ಲಿ ಒಂದು ಸ್ತೋತ್ರಗಳನ್ನ ಬರೆಯಲಾಗಿದೆ. ಸೊ ಈ ಸ್ತೋತ್ರದಲ್ಲಿ ಸಮುದ್ರಗುಪ್ತನಿಗೆ ಸಂಬಂಧಪಟ್ಟಂತ ವಿಜಯಗಳು ಮತ್ತೆ ಅವನ ಸಾಮ್ರಾಜ್ಯದ ಗಡಿಗಳನ್ನ ಅದು ಎಕ್ಸ್ಪ್ಲೈನ್ ಮಾಡುತ್ತೆ. ಈ ಶಾಸನದ ಪ್ರಕಾರ ಸಮುದ್ರಗುಪ್ತ ಉತ್ತರದಲ್ಲಿ ಒಂಬತ್ತು ರಾಜರನ್ನು ಮತ್ತು ದಕ್ಷಿಣದಲ್ಲಿ ಹನ್ನೆರಡು ರಾಜರುಗಳನ್ನು ಮತ್ತು ಎಲ್ಲಾ ಅಟವಿಕ ರಾಜರುಗಳನ್ನ ಕೂಡ ಆತ ಸೋಲಿಸಿ ವಶಪಡಿಸಿಕೊಂಡಿದ್ದ ಅಂತನೂ ಕೂಡ ನಮಗದು ಎಕ್ಸ್ಪ್ಲೈನ್ ಮಾಡುತ್ತೆ. ಬಟ್ ಈ ಒಂದು ಶಾಸನದಲ್ಲಿ ಮೂವತ್ಮೂರು ಸಾಲುಗಳ ಒಂದು ಬೃಹತ್ ಒಂದೇ ವಾಕ್ಯ ಇದೆ. ಅದನ್ನ ಉತ್ಕೃಷ್ಟ ಶೈಲಿಯ ಭಾಷಾ ಶೈಲಿ ಅಂತ ಕರೀತಾರೆ, ಅದ್ರಲ್ಲಿ ಮಾಡಿದ್ದಾರೆ. ಬಟ್ ಈ ಒಂದು ಸಮುದ್ರಗುಪ್ತನ ಈ ಶಾಸನದಲ್ಲಿ ಯಾವುದೇ ಅಶ್ವಮೇಧ ಯಾಗ ಮಾಡಿದರ ಬಗ್ಗೆ ಈ ಶಾಸನದಲ್ಲಿ ವಿವರಗಳು ಇಲ್ಲ.
ಬಟ್ ಸಮುದ್ರಗುಪ್ತನಿಗೆ ಕವಿರಾಜ ಅನ್ನುವ ಬಿರುದು ಇತ್ತು. ಕಚ ಅನ್ನೋದು ಅವನ ನಾಮಾಂಕಿತದಲ್ಲೂ ಕೂಡ ಅವನ ಹೆಸರುವಾಸಿಯಾಗಿದ್ದ. ಕೃಷ್ಣಚರಿತ ಅಂತಕ್ಕಂಥದ್ದು ಈತ ಸಮುದ್ರಗುಪ್ತ ಬರೆದಂತ ಒಂದು ಸಂಸ್ಕೃತ ಭಾಷೆಯಲ್ಲಿ ಆತ ಬರೆದಂತ ಒಂದು ನಾಟಕ ಇದು. ಓಕೆ, ನಾಟಕ ಯಾವುದು? ಕೃಷ್ಣಚರಿತ ಅನ್ನೋದು ಬಾಡ್ತಾನೆ. ಸೊ ಹಾಗಾಗಿ ಬಹಳ ಅತ್ಯುತ್ತಮವಾಗಿರ್ತಕ್ಕಂಥ ಸಮುದ್ರಗುಪ್ತನ ಈ ಶಾಸನದ ಬಗ್ಗೆ ಹೇಳ್ತೀವಿ. ಸೊ ಇನ್ನೂ ಒಂದಿಷ್ಟು ಮಾಹಿತಿಗಳು ನಮ್ಗೆ ಈ ಶಾಸನದ ಬಗ್ಗೆ ಸ್ಪಷ್ಟವಾಗಿ ತಿಳ್ಕೊಳ್ಳೋದಾದ್ರೆ, ಒಟ್ಟು ಮೂವತ್ಮೂರು ಸಾಲುಗಳಲ್ಲಿ ಹದಿಮೂರನೇ ಮತ್ತು ಹದಿನಾಲ್ಕನೇ ಸಾಲುಗಳು ಏನಿದಾವೆ, ಈ ಸಾಲುಗಳು ಆರ್ಯವರ್ತದ ದಿಗ್ವಿಜಯವನ್ನ ಕೈಗೊಂಡ ಅಂತ ಎಕ್ಸ್ಪ್ಲೈನ್ ಮಾಡ್ತವೆ. ಆರ್ಯವರ್ತದಲ್ಲಿ ಆತ ಒಂಬತ್ತು ರಾಜರನ್ನ ಸೋಲಿಸಿದ್ದ ಅಂತ. ಆರ್ಯವರ್ತ ಅಂತಂದ್ರೆ ಗಂಗಾ ಮತ್ತು ಬ್ರಹ್ಮಪುತ್ರ ನದಿಗಳ ಬಯಲು ಅಂತ ಕರಿತೀವಿ. ಸೊ ಈ ಗಂಗಾ ಮತ್ತು ಬ್ರಹ್ಮಪುತ್ರ ನದಿಗಳ ಬಯಲು ಮತ್ತು ಈ ಕಡೆ ಸಿಂಧು ನದಿಯ ಬಯಲುಗಳು ಕೂಡ ಬರ್ತವೆ. ಓಕೆ, ಸೊ ಈ ಮೂರು ನದಿ ಬಯಲುಗಳ ಪ್ರದೇಶವನ್ನೇ ಆರ್ಯವರ್ತ ಅಂತ ಕೂಡ ಕರೀತಾ ಇದ್ರು. ಎಕ್ಸ್ಪೆಷಲಿ ಗಂಗಾ ನದಿಯ ಕೇಂದ್ರ ವಲಯ. ಅಲ್ಲಿ ಈತ ಸೋಲಿಸಿದ್ದು ನಾಗಸೇನನನ್ನ ಆತ ಸೋಲಿಸಿದ್ದ ಅಂತ ಕೂಡ ಎಕ್ಸ್ಪ್ಲೈನ್ ಮಾಡ್ತದೆ. ಆಮ್, ನಾಗಸೇನನ ಒಂದು ಆ ಪ್ರಾಂತ್ಯದಲ್ಲಿ ನಾವು ನೋಡೋದಾದ್ರೆ ಸ್ನೇಹಿತರೆ, ಆತ ಪದ್ಮಾವತಿಯ ನಾಗದೊರೆ, ಅಂದ್ರೆ ಗ್ವಾಲಿಯರ್ನ ಮಧ್ಯಪ್ರದೇಶಗಳಲ್ಲಿ ಬರ್ತಕ್ಕಂಥ ಪ್ರದೇಶ ಅದು ನಮ್ಗಾಗಿರ್ತದೆ. ಇನ್ನು ಅಚ್ಯುತನನ್ನ ಸೋಲಿಸ್ದ ಅಂತ ಕೂಡ ಹೇಳುತ್ತಲ್ವಾ ಇದು. ಸೊ ಈ ಅಚ್ಯುತ ಕೂಡ ಅಷ್ಟು ಅಹಿಛತ್ರದ ದೊರೆ ಅಂತ, ಅಂದ್ರೆ ಇವತ್ತಿನ ರಾಯ್ಬರೇಲಿ ಏನ್ ಬರುತ್ತೆ ಯು ಪಿ ನಲ್ಲಿ, ಈ ರಾಯ್ಬರೇಲಿ ಕ್ಷೇತ್ರ ಏನಿದೆ, ಸೊ ಅಲ್ಲಿ ಆ ಅಚ್ಯುತ ಅನ್ನೋನು ಆಳ್ತಾ ಇದ್ದ, ಅವನನ್ನು ಸೋಲಿಸಿದ್ದ. ಗಣಪತಿ ನಾಗನನ್ನ ಕೂಡ ಆತ ಸೋಲಿಸ್ತಾನೆ. ಈತ ನಾಗದೊರೆ, ಇವನು ಕೂಡ ಉತ್ತರ ಪ್ರದೇಶದಲ್ಲಿ ಬರ್ತಕ್ಕಂಥದ್ದು. ಸೊ ಹಾಗಾಗಿ ಇಲ್ಲಿ ನಮ್ಗೆ ಹೆಚ್ಚು ಕಡಿಮೆ ನಾಗಸೇನ ಮಧ್ಯಪ್ರದೇಶಕ್ಕೆ ಬಂದ್ರೆ ಅಚ್ಯುತ ಮತ್ತು ಗಣಪತಿ ನಾಗ ಉತ್ತರ ಪ್ರದೇಶದ ಪ್ರಾಂತ್ಯವನ್ನ ಆಳ್ತಿದ್ದವರು. ಆಮೇಲೆ ರುದ್ರದೇವನನ್ನ ಸೋಲಿಸಿದ. ರುದ್ರದೇವ ನೆನಪಿರ್ಲಿ, ವಾಕಾಟಕ ಸಾಮ್ರಾಜ್ಯದವನು ಇವನು. ಈ ವಾಕಾಟಕರ ರುದ್ರದೇವನನ್ನ ಸೋಲಿಸ್ತಾನೆ. ಮುಂದೆ ಸಮುದ್ರಗುಪ್ತನ ಮಗ ಎರಡನೇ ಚಂದ್ರಗುಪ್ತ ತನ್ನ ಮಗಳಾದ ಪ್ರಭಾವತಿ ನಾಗಳನ್ನ ಮುಂದೆ ಇವನ ಮಗನಿಗೆ ಕೊಟ್ಟು ಇವರ ಜೊತೆಗಿನ ಸಂಬಂಧವನ್ನು ಉತ್ತಪಡಿಸ್ಕೊಳ್ತಾನೆ. ಸೊ ಇದು ರುದ್ರದೇವ ವಾಕಾಟಕರ ದೊರೆ. ಸೊ ಅದು ಮಧ್ಯಪ್ರದೇಶದ ಪ್ರಾಂತ್ಯಗಳಲ್ಲಿ ಬರ್ತದೆ. ಇನ್ನು ಮಾಥಿಲ ಅಂತ ಬರ್ತದೆ, ಇದು ದೆಹಲಿ ಬಳಿ ಬರ್ತಕ್ಕಂಥ ಬುಲಂದರ್ ಪ್ರಾಂತ್ಯಗಳಲ್ಲಿ ಆಳ್ವಿಕೆ ಮಾಡ್ತಿದ್ದವನು. ಇನ್ನು ಚಂದ್ರವರ್ಮನ್ ಅಂತ ಬರ್ತಾನೆ, ಇವನು ಪುಷ್ಕರದ ದೊರೆ, ಅಂದ್ರೆ ಇವತ್ತಿನ ಬಂಗಾಳ ಜಿಲ್ಲೆಯಲ್ಲಿ ಬರ್ತಕ್ಕಂಥದ್ದು. ಸೊ ಅದು ನಮ್ಗೆ ವೆರಿ ಇಂಪಾರ್ಟೆಂಟ್ ಚಂದ್ರವರ್ಮನ್ ಬಗ್ಗೆ. ಇನ್ನು ನಂದಿನ್ ಬರ್ತಾನೆ. ನಂದಿನ್ ಮತ್ತೊಬ್ಬ ನಾಗದೊರೆ, ಇವನು ಕೂಡ ಆಮ್, ಆ, ಉತ್ತರ ಪ್ರದೇಶದಲ್ಲೇ ಆಳದವರು, ಗಣಪತಿ ನಾಗ ಮತ್ತೆ ನಂದಿನ್. ಮತ್ತೆ ಆಮೇಲೆ ಬಲವರ್ಧನ್ ಅಂತ ಬರ್ತಾನೆ, ಕಾಮರೂಪದಲ್ಲಿ ಬರ್ತಕ್ಕಂಥ, ಅಂದ್ರೆ ಇವತ್ತಿನ ಅಸ್ಸಾಂ ಪ್ರಾಂತ್ಯಕ್ಕೆ ಬರ್ತಕ್ಕ.
ಇಷ್ಟು ಒಂಬತ್ತು ರಾಜರುಗಳನ್ನ ಆರ್ಯವರ್ತದಲ್ಲಿ ಆತ ಸೋಲಿಸ್ದ ಅನ್ನೋದು ಕೂಡ ಹದಿಮೂರು ಮತ್ತು ಹದಿನಾಲ್ಕನೇ ಸಾಲುಗಳು ಹೇಳ್ತವೆ. ಇನ್ನು ಹತ್ತೊಂಬತ್ತು ಮತ್ತು ಇಪ್ಪತ್ತನೇ ಸಾಲುಗಳು ಕೂಡ ದಕ್ಷಿಣ ಭಾರತದ ದಿಗ್ವಿಜಯಗಳನ್ನ ಕೈಗೊಂಡ, ಅಲ್ಲಿ ಹನ್ನೆರಡು ರಾಜರುಗಳನ್ನ ಸೋಲಿಸಿದ ಬಗ್ಗೆ ಮಾಹಿತಿಯನ್ನ ಕೊಡ್ತದೆ. ಈ ಹನ್ನೆರಡು ರಾಜ್ಯಗಳನ್ನ ನೀವು ನೋಡೋದಾದ್ರೆ ಕೋಸಲ ಬರ್ತದೆ. ಕೋಸಲ, ಮಹಾಕಾಂತಾರ, ಓಕೆ, ಕೋಸಲ, ಮಹಾಕಾಂತಾರ, ಆಮೇಲೆ ಕೋರಾಲ, ಪಿಷ್ಟಪುರ, ಕೊಟ್ಟೂರ, ಎರಂಡಪಲ್ಲಿ, ಕಂಚಿ, ಅವಮುಕ್ತ, ವೆಂಗಿ, ಪಾಲಕ್ಕ, ದೇವರಾಷ್ಟ್ರ ಮತ್ತು ಕುಸ್ತಲಾಪುರ ಅಂತ. ನಮಗೆ ಪ್ರಶ್ನೆಯಲ್ಲಿ ಕೊಟ್ಟಿರೋದನ್ನ ನೀವು ಗಮನಿಸಿದ್ರೆ ನಿಮ್ಗೆ ಇವನ್ನೇ ಕೊಟ್ಟಿರ್ತಕ್ಕಂಥದ್ದು. ಹಾಗಾಗಿ ನೀವು ಆ ಪ್ರಶ್ನೆಯನ್ನ ಕರೆಕ್ಟಾಗಿ ನೋಡಿ, ಅದರಲ್ಲಿ ನಿಮಗೆ ಈ ಮಾಹಿತಿ ಕೂಡ ಸಿಗತ್ತೆ. ಹೆಂಗಿದೆ ನೋಡಿ, ಇಲ್ಲಿ ಮಾಹಿತಿ ಇದೆ ನೋಡಿ. ಆ ನಿಮಗೆ ಇಲ್ಲಿ ಆತ ಕೊಟ್ಟರು ನೋಡಿ, ಪಾಲಕ್ಕ, ಓಕೆ, ಪಾಲಕ್ಕ, ಕೊಟ್ಟೂರ, ಅವಮುಕ್ತ ಅಂತ ಕೇಳಿದಾರೆ ದಕ್ಷಿಣದವು. ಇವು ಆರ್ಯವರ್ತದವು ಇವು. ಹಾಗಾಗಿ ಒಂದು ಮತ್ತು ಮೂರು ಮಾತ್ರ ಇದರಲ್ಲಿ ಉಲ್ಲೇಖ ಬರೋದು ನಮಗೆ. ಅವಮುಕ್ತದ ರಾಜರುಗಳನ್ನ ಸೋಲಿಸ್ದ ಅಂತ ಕ್ವಶನ್ಸ್ ನಮಗದು ಎಕ್ಸ್ಪ್ಲೈನ್ ಮಾಡ್ತದೆ. ಹಂಗಾಗಿ ಸ್ನೇಹಿತರೆ, ನಾವು ಹೇಳೋದು ಇದನ್ನ ತುಂಬಾ ಚೆನ್ನಾಗಿ ನೀವು ಓದ್ಕೊಂಡಿದ್ರೆ ಹತ್ತೊಂಬತ್ತು ಮತ್ತು ಇಪ್ಪತ್ತನೇ ಸಾಲುಗಳದ್ದು ಏನು ಬರಲ್ಲ, ಯಾರ್ಯಾರಿದ್ರು ಅಂತ. ಕೋಸಲ, ಮಹಾಕಾಂತಾರ, ಕೋರಲ, ಪಿಷ್ಟಾಪುರ, ಕೊಟ್ಟೂರ, ಎರಂಡಪಲ್ಲಿ, ಕಂಚಿ, ಕಂಚಿ ವಿಷ್ಣುಗೋಪ ಯಾವಾಗಲೂ ನೆನ್ಪಿಟ್ಕೊಳ್ಳಿ, ಅವಮುಕ್ತ, ವೆಂಗಿ, ಪಾಲಕ್ಕ, ದೇವರಾಷ್ಟ್ರ ಮತ್ತು ಕುಸ್ತಲಾಪುರ. ದೇವರಾಷ್ಟ್ರ ಅಂದ್ರೆ ಇದು ವಿಶಾಖಪಟ್ಟಣ ಪ್ರಾಂತ್ಯ, ವಿಶಾಖಪಟ್ಟಣ ಪ್ರಾಂತ್ಯ ಇದು. ಹಾಗಾಗಿ ಈ ಪ್ರದೇಶಗಳನ್ನ ಆತ ಗೆದ್ದ ಅನ್ನೋದು ಕೂಡ ನಮ್ಗಿಲ್ಲಿ ಅದು ಹೇಳ್ತಾ ಹೋಗತ್ತೆ. ಓಕೆ, ನಿಮಗೆ ಹೇಳ್ತಾ ಹೋದ್ರೆ ಕೋಸಲ ಅಂದ್ರೆ ಇವತ್ತಿನ ಸಂಬಲ್ಪುರ ಪ್ರಾಂತ್ಯಗಳು, ಮಹಾಕಾಂತಾರ ಅಂತಂದ್ರೆ ಗೊಂಡಾ ನದಿ ಪ್ರದೇಶದಲ್ಲಿ ಬರ್ತಕ್ಕಂಥವು, ಕೊರ್ಲಾ ಅಂತಂದ್ರೆ ಇವತ್ತಿನ ಚಂದಾ ಜಿಲ್ಲೆ ಒಡಿಸ್ಸಾದಲ್ಲಿ ಬರುತ್ತೆ. ಇನ್ನು ಪಿಷ್ಟಪುರ ಮತ್ತೆ ಇನ್ನು ಉಳಿದವು ಹೆಚ್ಚು ಕಡಿಮೆ ಎಲ್ಲವೂ ಕೂಡ ಅದರಲ್ಲಿ ನಿಮಗೆ ಲಾಸ್ಟ್ ಕುಸ್ತಲಾಪುರ ಒಂದು ಬಿಟ್ರೆ, ಇದು ಒಂದು ಬಿಟ್ರೆ ಉಳಿದಿದ್ದು ಎಲ್ಲವೂ ಕೂಡ ನಿಮಗೆ ತಮಿಳ್ನಾಡಿಗೆ ಬರ್ತವೆ. ಓಕೆ, ತಮಿಳುನಾಡಿಗೆ ಬರ್ತವೆ. ಹಾಗಾಗಿ ತಮಿಳು ಅಲ್ಲ ಆಂಧ್ರಕ್ಕೆ ಬರ್ತವೆ, ಸಾರಿ, ಇವೆಲ್ಲ ಯಾವುದಕ್ಕೆ ಬರ್ತವೆ? ಇವು ಆಂಧ್ರಕ್ಕೆ ಬರ್ತವೆ. ಇನ್ನು ಉಳಿದವೆಲ್ಲವೂ ಕೂಡ ಇವೆರಡು ಕುಸ್ತಲಾಪುರ ಒಂದು ಮಾತ್ರ ತಮಿಳ್ನಾಡಿಗೆ ಬರುತ್ತೆ, ನೆನ್ಪಿಟ್ಕೊಳ್ಳಿ. ಇವೆಲ್ಲ ಯಾವ್ದಕ್ಕೆ ಬರ್ತವೆ? ಆಂಧ್ರ ಪ್ರದೇಶಕ್ಕೆ ಬರ್ತವೆ. ಒಂದು ಕುಸ್ತಲಾಪುರ ಮಾತ್ರ ತಮಿಳುನಾಡು ಪ್ರಾಂತ್ಯಕ್ಕೆ ಬರ್ತದೆ. ಸೊ ಹಿಂಗೆಲ್ಲ ನೀವು ಇದನ್ನು ಅಧ್ಯಯನ ಮಾಡಿದ್ರೆ ಮಾತ್ರ ನಮಗೆ ಇದ್ರ ಬಗ್ಗೆ ಸರಿಯಾಗಿ ಗೊತ್ತಾಗುತ್ತೆ. ಡೈರೆಕ್ಟಾಗಿ ಹೇಳಿದ್ರೆ ನೀವು ಇದಕ್ಕೆ ಉತ್ತರ ಬರೀತೀರಿ ಅಂತಾನೆ ಕೆ ಎಸ್ ಅಲ್ಲಿ ಹಿಂಗೆ ಕೇಳಿರೋದು. ಇನ್ನು ಸಮುದ್ರಗುಪ್ತನ ಬುಡಕಟ್ಟು ರಾಜರ ಗಣರಾಜ್ಯಗಳ ಜೊತೆ ಹೋರಾಟ ಅಂತ ಇದೆ. ಸೊ ಅದರಲ್ಲಿ ನಿಮಗೆ ಆಪ್ಷನ್ಸ್ ಅಲ್ಲಿ ನೋಡಿದಿರಿ, ಮಾಳ್ವರು, ಯೌದೇಯರು, ಮಾದ್ರಕರು, ಅಬೀರರು, ಪ್ರಾರ್ಜುನರು, ಸನಕಾನಿಕರು ಮತ್ತು ಕಾರಪರಿಕರು, ಕಾಮಕರು, ಕಾಕಮರು ಮತ್ತು ಅರ್ಜುನಾಯರು ಅಂತ ಬರ್ತವೆ. ಸೊ ಇವರನ್ನೆಲ್ಲ ಆತ ಯುದ್ಧದಲ್ಲಿ ಸೋಲಿಸಿದ್ದಾನೆ. ಬುಡಕಟ್ಟು ಗಣರಾಜ್ಯ ಬುಡಕಟ್ಟು ರಾಜರುಗಳ ಗಣರಾಜ್ಯಗಳ ಜೊತೆ ಇವನ ಹೋರಾಟ, ಇವರನ್ನ ಸೋಲಿಸಿದ್ದಾನೆ. ಇವ್ರನ್ನ ಯುದ್ಧದಿಂದ ಹೊರದೂಡಿದ ಅಂತ ಬರ್ತದೆ, ದೂಡೋದೇನಿಲ್ಲ, ಇವ್ರನ್ನ ಸೋಲಿಸ್ತಾನೆ. ಇನ್ನು ಗಡಿನಾಡು ದಿಗ್ವಿಜಯಗಳಿಗೆ ಬಂದ್ರೆ ನಿಮ್ಗೆ ಸಮತಟ, ದವಕ, ಕಾಮರೂಪ, ನೇಪಾಳ, ಕಾರ್ತಿಪುರ ಅಂತ ಬರುತ್ತೆ. ಈ ಐದು ರಾಜ್ಯಗಳನ್ನ ಆತ ಗಡಿನಾಡು ದಿಗ್ವಿಜಯಗಳಲ್ಲಿ ಆತ ಗೆದ್ದಿದ್ದ ಅಂತ ಪ್ರಶ್ನೆ ನೋಡಿ. ಇವೆರಡೂ ಕೂಡ ನಿಮ್ಗೆ ಆ ಪ್ರಶ್ನೆಯಲ್ಲಿ ಆತ ಉಲ್ಲೇಖ ಮಾಡಿರೋದು ನಿಮ್ಗೆ ಕಾಣ್ತದೆ. ಆ ಉಲ್ಲೇಖದಲ್ಲಿ ಪ್ರಶ್ನೆಗಳು ಸ್ಪಷ್ಟವಾಗಿ ನಿಮ್ಗೆ ಗೋಚರಿಸ್ತವೆ. ನೋಡಿ, ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಯೌದೇಯರು ಮಾದ್ರಕ ಮಾಳ್ವರನ್ನ ನಿರ್ಮೂಲನೆ ಮಾಡ್ದ. ನೋಡಿ, ಶಕರು ಮುರುಂಡರು ಅಂತ ಬರುತ್ತೆ, ವಿದೇಶದವರು, ಇವ್ರನ್ನ ಹೊರ ಹಾಕಿದ ಅಂತ ಕೂಡ ಬರುತ್ತೆ. ಹಂಗಾಗಿ ಇಲ್ಲಿ ಬಹಳ ಅದ್ಭುತವಾಗಿ ಈ ಪ್ರಶ್ನೆಯನ್ನ ಅವರು ಕೇಳ್ತಾ ಹೋಗ್ತಾರೆ ನಿಮಗೆ. ಹಾಗಾಗಿ ಇಲ್ಲಿ ಗಡಿನಾಡು ಗಣರಾಜ್ಯಗಳ ಬುಡಕಟ್ಟು ರಾಜರುಗಳನ್ನ ಸೋಲಿಸಿರೋದು ಮತ್ತು ಸಮತಟ, ದವಕ, ಕಾಮರೂಪ, ನೇಪಾಳ, ಕಾರ್ತಿಪುರ ಇದು ದಿಗ್ವಿಜಯಗಳನ್ನ ಮಾಡಿರ್ತಕ್ಕಂಥ ಗಡಿನಾಡು ಭಾಗಗಳು ನಮ್ಗೆ ಕಾಣುತ್ತೆ. ಇನ್ನು ಶಕರ ಬಗ್ಗೆ ಬಂದ್ರೆ, ಇನ್ನು ವಿದೇಶಗಳ ಮೇಲೆ ಅಂದ್ರೆ ತನ್ನ ಪ್ರಾಂತ್ಯ ಬಿಟ್ಟು ಹೊರಗಡೆ ಹೋರಾಟ ಮಾಡಿರೋದು ಶಕರ ಬಗ್ಗೆ. ದೇವಪುತ್ರರು ಅಂತ ಬರ್ತಾರೆ, ಶಾಹಿಗಳು, ಇದು ಇವತ್ತಿನ ಪಂಜಾಬ್ ಪಾಕಿಸ್ತಾನ್, ಮುರುಂಡರು ಮತ್ತೆ ಸಿಂಹಳಿಯರು ಅಂದ್ರೆ ಶ್ರೀಲಂಕಾ ಬರ್ತದೆ. ಓಕೆ, ಶ್ರೀಲಂಕಾದ ದೊರೆಗಳು ಬರ್ತಾರೆ. ಸೊ ಆ ಕಾಲಕ್ಕೆ ಶ್ರೀಲಂಕಾದಲ್ಲಿ ಮೇಘವರ್ಮ ಇದ್ದ, ನೆನ್ಪಿಟ್ಕೊ ಹೇಳಿದ್ದಾರೆ ಇದನ್ನ, ಹಾಗಾಗಿ ಹೇಳ್ತಾ ಇದ್ದೀನಿ. ಮೇಘವರ್ಮ ಅಲ್ಲಿ ಬರ್ತಾನೆ. ಶಕರಲ್ಲಿ ಆ ದೇವಪುತ್ರ ಶಾಹಿ ಅಂತ ಬರ್ತಾನೆ, ದೇವಪುತ್ರ ಶಾಹಿ ಅಂತ. ಸೊ ಅವನು ಅಧಿಕಾರದಲ್ಲಿದ್ದದ್ದು ನಮಗೆ ಹ್ಮ್ ಕಂಡು ಬರ್ತದೆ. ಸೊ ಇವರೆಲ್ಲ ಇವ್ರ ಜೊತೆ ಎಲ್ಲ ಹೋರಾಟ ಮಾಡಿದಾನೆ ಅನ್ನೋದಕ್ಕೆ ಏನು ನಮ್ಮಲ್ಲಿ ಆಧಾರ ಅಂತ ಕೇಳಿದ್ರೆ, ಅವನ ನಾಣ್ಯಗಳಲ್ಲಿ ಮತ್ತು ಇತರೆ ಶಾಸನಗಳಲ್ಲಿ ಆ ಸಮುದ್ರಗುಪ್ತನನ್ನ ಸರ್ವದ್ವೀಪವಾಸಿನ್ ಅಂತ ವಿವರಣೆ ಕೊಟ್ಟಿದೆ. ಈ ಸರ್ವದ್ವೀಪವಾಸಿನ್ ಅಂತಂದ್ರೆ ಇವರನ್ನೆಲ್ಲ ಆತ ಗೆದ್ದು ತನ್ನ ಅಧೀನಕ್ಕೆ ಇಟ್ಕೊಂಡಿದ್ದ ಅನ್ನೋದು ಕೂಡ ನಮಗೆ ಇಲ್ಲಿ ಕಂಡು ಬರ್ತದೆ. ಇನ್ನು ಸಮುದ್ರಗುಪ್ತನ ಎಂಟು ಮಾದರಿ ಚಿನ್ನದ ನಾಣ್ಯಗಳ ಬಗ್ಗೆ ಉಲ್ಲೇಖ ಇದೆ. ಅಶ್ವಮೇಧ ಮಾದರಿ, ಹುಲಿ ಮಾದರಿ, ವೀಣಾಪಾಣಿ ಮಾದರಿ, ಧನಸ್ಸು ಮಾದರಿ, ಯುದ್ಧದ ಕೊಡಲಿ ಹಿಡಿದಿರ್ತಕ್ಕಂಥ ಮಾದರಿ, ಚಂದ್ರಗುಪ್ತ ತನ್ನಪ್ಪನ ಮಾದರಿ ಮತ್ತು ಸ್ಟ್ಯಾಂಡರ್ಡ್ ಮಾದರಿಗಳಲ್ಲಿ ಮತ್ತು ಕಚ ಮಾದರಿಯಲ್ಲೂ ಕೂಡ ನಾಣ್ಯಗಳನ್ನ ಮಾಡಿದ್ದಾನೆ. ಹಾಗಾಗಿ ಇವನನ್ನ ಸಂಸ್ಕೃತ ಭಾಷೆಯಲ್ಲಿ ಭಾರತೀಯ ನಾಣ್ಯ ಪದ್ಧತಿಗಳ ಮೊದಲ ಅಸ್ಥಿಭಾರಕ ಅಂತ ಕೂಡ ಕರೀತಾರೆ. ಅಂದ್ರೆ ಭಾರತೀಯತೆಯ ಕಲ್ಚರ್ ಅನ್ನ ಒಳಗೊಂಡದ್ದು. ಮತ್ತೆ ಈ ಹಿಂದೆ ಆಳ್ವಿಕೆ ಮಾಡಿದಂಥವ್ರು ನಾಣ್ಯಗಳನ್ನು ತಂದಿದಾರಲ್ಲ ಅಂತ ನೀವು ಹೇಳ್ಬೋದು. ಸೊ ಮೌರ್ಯರ ಕಾಲದಲ್ಲೂ ಬಂದಿದೆ, ಆಮೇಲೆ ಇಂಡೋ ಗ್ರೀಕರ ಕಾಲದಲ್ಲಿ, ಇಂಡೋ ಪರ್ಷಿಯನ್ನರು ಮತ್ತು ಶಕಕ್ಷತ್ರಪರ ಕಾಲದಲ್ಲೆಲ್ಲ ನಾಣ್ಯಗಳು, ಕುಶಾನರ ಕಾಲದಲ್ಲೂ ನಾಣ್ಯಗಳು ಬಂದಿದೆ. ಬಟ್ ಆ ನಾಣ್ಯಗಳಲ್ಲಿ ಶುದ್ಧ ಭಾರತೀಯತೆ ಇಲ್ಲ.
ಅವು ಇಂಡೋ ಗ್ರೀಕ್ ಮೂಲದ್ದಿದೆ. ಸೊ ಹಾಗಾಗಿ ಆ ಪರ್ಷಿಯನ್ ಶೈಲಿಯ ನಾಣ್ಯಗಳು ಕೂಡ ನಮ್ಮ ಭಾರತದಲ್ಲಿತ್ತು. ಭಾರತೀಯತೆಯ ಒಂದು ನೆಲೆಗಟ್ಟನ್ನ ಇಟ್ಕೊಂಡು ರೆಡಿ ಮಾಡಿದ ಭಾರತೀಯ ನಾಣ್ಯದ ಅಸ್ಥಿಭಾರಕ ಅಂತಂದ್ರೆ ಅದು ಸಮುದ್ರಗುಪ್ತನಿಗೆ ನಾವು ಹೇಳ್ತೀವಿ. ಸೊ ಹಂಗಾಗಿ ಇದು ವೆರಿ ಇಂಪಾರ್ಟೆಂಟ್ ನಮಗೆ ಆಗತ್ತೆ. ಸೊ ಇಷ್ಟೆಲ್ಲ ಅದ್ಭುತವಾದ ಮಾಹಿತಿಯನ್ನು ಕೊಡ್ತಾ ಇರ್ತೀನಿ. ಆದರೆ ಚಾನಲ್ನ ನೀವು ಭಾಳಷ್ಟು ಜನ ಸಬ್ಸ್ಕ್ರೈಬ್ ಮಾಡಲ್ಲ, ಕೆಲವು ಚಾನಲ್ನ ಡೆವಲಪ್ಮೆಂಟ್ಗೂ ಕೂಡ ನಿಮ್ಮ ಸಹಾಯ ಇರಲ್ಲ. ದಯವಿಟ್ಟು ಇವತ್ತು ನೀವು ಸಹಾಯ ಮಾಡಿದ್ರೆ ನಾಳೆ ಮುಂದಿನ ವ್ಯಕ್ತಿಗಳಿಗೆ ಇದು ಒಂದು ದಾರಿ ಆಗತ್ತೆ ಅಂತ ಹೇಳ್ತಾ ಈ ವಿಡಿಯೋಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಅದ್ಭುತವಾದ ಕೆ ಎ ಎಸ್ ಪ್ರಶ್ನೆ ಆರರೊಂದಿಗೆ ಬರ್ತೀನಿ. Stay with us Ramesh sir. Thank you, bye.